ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಇದೇ ಸಂದರ್ಭದಲ್ಲಿ 2019ರ ಪುಲ್ವಾಮಾ ದಾಳಿ, ಅದಾದ ಬಳಿಕ ಪಾಕಿಸ್ತಾನಕ್ಕೆ ಎಂದೂ ಮರೆಯಲಾಗದಂತ ಏಟನ್ನ ಕೊಟ್ಟಿತ್ತಲ್ಲ ಭಾರತ ಏರ್ ಸ್ಟ್ರೈಕ್ ಮೂಲಕ, ಅದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಣ. ಯಾಕಂದ್ರೆ ಭಾರತದ ಇತಿಹಾಸದಲ್ಲಿ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಈ ಪುಲ್ವಾಮಾ ದಾಳಿಯಾಗಿ ಕೇವಲ 12 ದಿನಗಳಲ್ಲಿ ಪಾಕಿಸ್ತಾನಕ್ಕೆ ಇಂಥದೊಂದು ತಿರುಗೇಟನ್ನ ಕೊಡಲಾಗಿತ್ತು. LOC ಒಳಗಡೆ ನುಗ್ಗಿದಂತ ಭಾರತೀಯ ವಾಯುಸೇನೆ ತಾನು ಎಲ್ಲಿ ಗುರಿಯನ್ನ ನಿಗದಿಪಡಿಸಿಕೊಂಡಿತ್ತೋ ಅಲ್ಲಿ ಯಶಸ್ವಿಯಾಗಿ ಬಾಂಬನ್ನ ಹಾಕುತ್ತೆ. ಅಲ್ಲಿ ಇದ್ದಂಥ ಪಾಕಿಸ್ತಾನ ಸಾಕಿ ಬೆಳೆಸಿ ಮುದ್ದಾಡ್ತಿದ್ದಂಥ ಉಗ್ರರ ತಲೆ ಛಿದ್ರ ಛಿದ್ರಾಗಿ ಹೋಗುತ್ತೆ. 300ರಿಂದ 350 ಉಗ್ರರನ್ನ ಅವತ್ತು ಭಾರತೀಯ ವಾಯುಸೇನೆ ಸಂಹಾರ ಮಾಡುತ್ತೆ. ಕೇವಲ 21 ನಿಮಿಷದಲ್ಲಿ ಇಂಥದ್ದೊಂದು ಅತ್ಯಂತ ಯಶಸ್ವಿಯಾದಂಥ ಕಾರ್ಯಾಚರಣೆಯನ್ನ ಭಾರತ ಮಾಡಿ ಮುಗಿಸುತ್ತೆ. ಆ ಏರ್ ಸ್ಟ್ರೈಕ್ ಅನ್ನ ಯಾವತ್ತಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿವರವಾಗಿ ನೆನಪು ಮಾಡಿಕೊಳ್ಳೋಣ. ಬಂಧುಗಳೇ, ಫೆಬ್ರವರಿ 14, 2019 ಭಾರತಕ್ಕೆ ಅವತ್ತು ಅತ್ಯಂತ ಕರಾಳ ದಿನ. ಜಮ್ಮು ಶ್ರೀನಗರ ಹೆದ್ದಾರಿ ಪುಲ್ವಾಮಾ ಜಿಲ್ಲೆಯ ಲತಪೋರಾ ಎನ್ನುವಂಥ ಒಂದು ಭಾಗದಲ್ಲಿ ಭಾರತದ CRPF ಯೋಧರು ವೆಹಿಕಲ್ನಲ್ಲಿ ಅಥವಾ ರಸ್ತೆ ಮಾರ್ಗದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದಾಳಿಯಾಗಿ ಬಿಡುತ್ತೆ. ಕಾರೊಂದರಲ್ಲಿ ಸೂಸೈಡ್ ಬಾಂಬರ್ ಒಬ್ಬ ಹೆಚ್ಚು ಕಡಿಮೆ 300 ಕೆಜಿಯಷ್ಟು RDX ಅನ್ನ ಹೊತ್ಕೊಂಡು ಬಂದು ಸೇನಾ ವಾಹನಕ್ಕೆ ಡಿಕ್ಕಿ ಹೊಡೆದು ಬಿಡ್ತಾನೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ 40 CRPF ಯೋಧರು ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ ಅಥವಾ ಹುತಾತ್ಮರಾಗಿ ಬಿಡ್ತಾರೆ. ಖುಷಿ ಖುಷಿಯಾಗಿ ಆರಾಮಾಗಿ ವಾಹನದಲ್ಲಿ ಹೋಗ್ತಾ ಇದ್ರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಆ ಸಂದರ್ಭದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಇಂಥದ್ದೊಂದು ದಾಳಿಯಾಗಿ ಹೋಗ್ಬಿಡುತ್ತೆ. ಅದೇ ಸಂದರ್ಭದಲ್ಲಿ ಸೂಸೈಡ್ ಬಾಂಬರ್ ಇದ್ನಲ್ಲ ಆದಿಲ್ ಅಹಮದ್ ದಾರ್ ಅಂತ ಹೇಳಿ, ಆತ ಪಾಕಿಸ್ತಾನದನವಲ್ಲ, ಲೋಕಲ್ ಕಾಶ್ಮೀರಿ ವ್ಯಕ್ತಿ, ಆತನೂ ಕೂಡ ಸತ್ತು ಹೋಗಿ ಬಿಡ್ತಾನೆ. ಆಗ ಇಡೀ ದೇಶಾದ್ಯಂತ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗೋದಿಕ್ಕೆ ಶುರುವಾಗುತ್ತೆ. ಜೊತೆಗೆ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ವ್ಯಕ್ತವಾಗೋದಿಕ್ಕೆ ಶುರುವಾಗುತ್ತೆ. ಆಗಲೂ ಕೂಡ ಭಾರತ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಈ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಅಂತ ಹೇಳಿ. ಅದೇ ಸಂದರ್ಭದಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಈ ದಾಳಿಯ ಹೊಣೆಯನ್ನ ಹೊತ್ಕೊಳ್ಳುತ್ತೆ. ಅದಾದ ನಂತರ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗುತ್ತೆ ಬಿಡಿ. 11 ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇರುತ್ತೆ ಪುಲ್ವಾಮಾ ಭಾಗದಲ್ಲಿ ದಾಳಿ ಆಗಬಹುದು ಅಂತ ಹೇಳಿ. ಮತ್ತೆ ಮತ್ತೆ ಉಗ್ರರು ಕೂಡ ಭಾರತಕ್ಕೊಂದಷ್ಟು ಸುಳಿವನ್ನ ಕೊಡ್ತಾ ಇರ್ತಾರೆ ಅಥವಾ ಮುನ್ಸೂಚನೆಯನ್ನ ಕೊಡ್ತಿರ್ತಾರೆ. ಈ ಕಾರಣಕ್ಕಾಗಿ CRPF ಯೋಧರನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ವಾಯು ಮಾರ್ಗಕ್ಕೋಸ್ಕರ ಮನವಿಯನ್ನ ಸಲ್ಲಿಸಲಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರಿಗೆ ವಾಯು ಮಾರ್ಗದ ಅನುಮತಿಯನ್ನ ಕೊಡಲಿಲ್ಲ. ಅದರ ಬದಲಾಗಿ ರಸ್ತೆಯಲ್ಲೇ ಕಳುಹಿಸಿಕೊಡಲಾಯಿತು. ಅವತ್ತೇನಾದ್ರೂ ವಾಯುಮಾರ್ಗದ ಮೂಲಕ ಕಳುಹಿಸಿಕೊಟ್ಟಿದ್ರೆ ಇಂಥದ್ದೊಂದು ಅನಾಹುತ ಸಂಭವಿಸ್ತಾ ಇರಲಿಲ್ಲ. ಆದರೆ ರಸ್ತೆ ಮೂಲಕ ಕಳುಹಿಸಿಕೊಟ್ಟಂತ ಕಾರಣಕ್ಕಾಗಿ 40 ಯೋಧರು ಹುತಾತ್ಮರಾದರು.
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು. ಅಂತಿಮವಾಗಿ 2021ರಲ್ಲಿ ಆರೋಪಿಗಳು ಯಾರ್ಯಾರು ಅಂತ ಭಾರತ ಗುರುತಿಸುತ್ತೆ. ಒಟ್ಟು 19 ಮಂದಿ ಆರೋಪಿಗಳು. ಅದರಲ್ಲಿ ಒಂದಷ್ಟು ಮಂದಿಯನ್ನ ಅದಾಗಲೇ ಹೊಡೆದು ಹಾಕಲಾಗಿತ್ತು, ಒಂದಷ್ಟು ಮಂದಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಜೊತೆಗೆ ನೇರವಾಗಿ ಭಾಗಿಯಾಗಿದ್ದಂಥ ಸೂಸೈಡ್ ಬಾಂಬರ್ ಆ ಸಂದರ್ಭದಲ್ಲೇ ಸತ್ತು ಹೋಗಿದ್ದ ಬಿಡಿ. ಇದು ಆದಂಥ ಘಟನೆ ಇಡೀ ದೇಶಾದ್ಯಂತ ಆಕ್ರೋಶ ಕಟ್ಟೆ ಒಡೆದು ಬಿಟ್ಟಿತ್ತು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆರಂಭದಲ್ಲಿ ಪಾಕಿಸ್ತಾನಕ್ಕೆ ಭಾರತ ಈಗಿನಂತೆ ಒಂದಷ್ಟು ರಾಜತಾಂತ್ರಿಕವಾದಂಥ ತಿರುಗೇಟನ್ನ ಕೊಡುತ್ತೆ. ಆಗಲೂ ಕೂಡ ದೇಶಾದ್ಯಂತ ಕೇಳಿ ಬಂದಂಥ ಮಾತಂದ್ರೆ ಇಷ್ಟು ಸಾಕಾಗೋದಿಲ್ಲ, ಅದರ ಆಚೆಗೆ ಸೇನಾ ಕಾರ್ಯಾಚರಣೆ ಅಥವಾ ಮಿಲಿಟರಿ ಕಾರ್ಯಾಚರಣೆ ಆಗಲೇಬೇಕು ಎನ್ನುವಂಥ ಒತ್ತಾಯ ಕೇಳಿ ಬರುತ್ತೆ. ಭಾರತ ಕೂಡ ಅದಕ್ಕೆ ಸದ್ದಿಲ್ಲದಂತೆ ಸಿದ್ಧತೆಯನ್ನ ಆರಂಭಿಸಿಕೊಳ್ಳುತ್ತೆ. ಮೊದಲು ಘಟನೆ ನಡೆದು 16 ಗಂಟೆಯ ನಂತರ ಭಾರತ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಡುತ್ತೆ ಅಥವಾ ಪಾಕಿಸ್ತಾನದ ವಿರುದ್ಧ ಆರೋಪವನ್ನು ಮಾಡುತ್ತೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಮೂರೂ ಪಡೆಗಳ ಮುಖ್ಯಸ್ಥರ ಜೊತೆಗೆ ಚರ್ಚೆಯನ್ನು ನಡೆಸ್ತಾರೆ. ಈಗಿನಂತೆ ಏನು ಮಾಡಬೇಕು ಎನ್ನುವಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಮೊದಲಿಗೆ ಪಾಕಿಸ್ತಾನದ ದಿಕ್ಕನ್ನ ತಪ್ಪಿಸಲಾಗುತ್ತೆ. ಏನ್ ಮಾಡ್ಲಾಗುತ್ತೆ ಅಂದ್ರೆ, ಒಂದು ಕಡೆಯಿಂದ ಗಡಿಯಲ್ಲಿ ಸೇನಾ ಕಾರ್ಯಾಚರಣೆ ಅಂತದ್ ನಡೀತಾ ಇರುತ್ತೆ, ಉಗ್ರರ ವಿರುದ್ಧವೂ ಕೂಡ ಕಾರ್ಯಾಚರಣೆ ನಡೀತಾ ಇರುತ್ತೆ, ಅಂಥದ್ದೆಲ್ಲವೂ ಕೂಡ ಆರಂಭ ಆಗ್ತಿರತ್ತೆ. ಇನ್ನೊಂದು ಕಡೆಯಿಂದ ಈ ನೌಕಾಪಡೆ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತೆ. ಶಸ್ತ್ರಾಸ್ತ್ರಗಳನ್ನ ಈಗೇನು ಮಾಡ್ತಿದ್ದಾರೆ ಅದೇ ರೀತಿಯಾಗಿ ಲೋಡ್ ಮಾಡಿಕೊಳ್ಳಲಾಗುತ್ತೆ. ನೌಕಾಪಡೆ ತಾನು ಸಿದ್ಧ ಎನ್ನುವಂತ ಒಂದು ಸಂದೇಶವನ್ನ ಸಾರಿಬಿಡುತ್ತೆ. ಹೀಗಾಗಿ ಪಾಕಿಸ್ತಾನ ಏನಂದ್ಕೊಳ್ಳುತ್ತೆ, ಈ ಬಾರಿ ಭಾರತ ಏನಾದರೂ ದಾಳಿ ಮಾಡ್ತು ಅಂದ್ರೆ ಅದು ಕಡಲ ತೀರದ ದಾಳಿ ಆಗಿರುತ್ತೆ ಅಥವಾ ಕಡಲಿನ ಮೂಲಕ ದಾಳಿ ಆಗಿರುತ್ತೆ ಅಂತ ಹೇಳಿ ಪಾಕಿಸ್ತಾನ ಯೋಚನೆ ಮಾಡುತ್ತೆ. ಭಾರತ ಹೇಗೆ ನೌಕಾಪಡೆಯನ್ನು ಸಂಪೂರ್ಣವಾಗಿ ಸಿದ್ಧ ಮಾಡಿಕೊಳ್ಳುತ್ತೋ ಪಾಕಿಸ್ತಾನವೂ ಕೂಡ ಅದೇ ರೀತಿಯಾಗಿ ತನ್ನ ನೌಕಾಪಡೆಯನ್ನು ಸಿದ್ಧತೆ ಮಾಡಿಕೊಳ್ಳುತ್ತೆ ಅಥವಾ ಆ ರೀತಿಯಾಗಿ ಪಾಕಿಸ್ತಾನ ವೇಟ್ ಮಾಡ್ತಾ ಇರುತ್ತೆ ಇಂಥದ್ದೊಂದು ದಾಳಿ ಆಗಬಹುದು ಅಂತ. ಆದ್ರೆ ಅದಾಗಲೇ ಭಾರತ ವಾಯು ಮಾರ್ಗದ ಮೂಲಕ ಹೇಗೆ ದಾಳಿ ಮಾಡಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇರುತ್ತೆ ಅಥವಾ ಸಿದ್ಧತೆಯನ್ನು ಮಾಡ್ಕೊಳ್ತಿರುತ್ತೆ. ಪ್ರಮುಖವಾಗಿ ಭಾರತ ಮಾಡಿದಂತಹ ಕೆಲಸ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ರಾಡಾರ್ ಸಿಸ್ಟಮ್ ಇರುತ್ತಲ್ಲ, ಅದರ ಅಧ್ಯಯನವನ್ನ ಆರಂಭಿಸಲಾಗುತ್ತೆ. ಅಂದ್ರೆ ಅದರ ಕಣ್ತಪ್ಪಿಸಿ ಹೋಗೋದು ಬಹಳ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಭಾರತದ ಯುದ್ಧ ವಿಮಾನಗಳು LOCಯನ್ನ ದಾಟಿ ಹೋಗಿದ್ರೆ ಪಾಕಿಸ್ತಾನದ ರಾಡಾರ್ನ ಕಣ್ಣಿಗೆ ಬಿದ್ದೇ ಬೀಳುತ್ತವೆ. ಹೀಗಾಗಿ ಅದರ ಕಣ್ತಪ್ಪಿಸೋದು ಹೇಗೆ ಎನ್ನುವಂತ ಅಧ್ಯಯನ ಆರಂಭ ಆಗತ್ತೆ. ಅದಕ್ಕೊಂದು ಮಾರ್ಗವನ್ನು ಕೂಡ ಕಂಡುಕೊಳ್ಳಲಾಗುತ್ತೆ, ಹೇಗೆ ಕಣ್ತಪ್ಪಿಸೋದು ಅಂತ ಹೇಳಿ. ಅಂತಿಮವಾಗಿ ಭಾರತ ಪಾಕಿಸ್ತಾನಕ್ಕೆ ನುಗ್ಗೋದಕ್ಕೆ ಎಲ್ಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳುತ್ತೆ. 25ರ ರಾತ್ರಿ ಅಥವಾ 26ನೇ ತಾರೀಕು ಮುಂಜಾನೆ 3:30 ಸುಮಾರಿಗೆ ಭಾರತದ 12 ಮಿರಾಜ್ 2000 ಜೆಟ್ಸ್ಗಳು ಅಥವಾ ಯುದ್ಧ ವಿಮಾನಗಳು LOCಯನ್ನ ದಾಟಿ ಹೋಗುತ್ತೆ. ಮಿರಾಜ್ 2000ಗೆ ಇನ್ನೊಂದಷ್ಟು ಯುದ್ಧ ವಿಮಾನಗಳು ಕೂಡ ಸಾಥನ್ನ ಕೊಡುತ್ತವೆ. LOCಯನ್ನ ದಾಟಿ ಹೋಗಿ ಈ ಬಾಲಾಕೋಟ್ ಎನ್ನುವಂತಹ ಪ್ರದೇಶ, ಈ ಖೈಬರ್ ಪಖ್ತುಂಖ್ವಾ ಆ ವ್ಯಾಪ್ತಿಗೆ ಬರುವಂಥ ಒಂದು ಪ್ರದೇಶ ಬಾಲಾಕೋಟ್, ಅದೇ ರೀತಿಯಾಗಿ ಮುಜಾಫರ್ಬಾದ್ ಎನ್ನುವಂಥ ಪ್ರದೇಶ, ಅಲ್ಲಿ ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಗೆ ಸೇರಿದಂತ ಉಗ್ರರ ಒಂದಷ್ಟು ಕ್ಯಾಂಪ್ಗಳೆಲ್ಲವೂ ಕೂಡ ಇರುತ್ತೆ. ಅಲ್ಲಿ ತರಬೇತಿಯನ್ನು ನೀಡಲಾಗುತ್ತೆ, ಉಗ್ರರನ್ನ ಸಾಕಲಾಗ್ತಾ ಇರುತ್ತೆ, ಎಲ್ಲವನ್ನೂ ಕೂಡ ಮಾಡ್ಲಾಗ್ತಾ ಇರುತ್ತೆ. ಪಾಕಿಸ್ತಾನ ಹಿಂದೆ ಏನ್ ಮಾಡಿರುತ್ತೆ ಅಂದ್ರೆ, ಈಗಿನಂತೆ ಈ ಭಾರತದಿಂದ ದಾಳಿ ಆಗಬಹುದು ಎನ್ನುವ ಕಾರಣಕ್ಕಾಗಿ ತೀರಾ LOC ಸಮೀಪದಲ್ಲಿ ಇದ್ದಂಥ ಉಗ್ರರ ಕ್ಯಾಂಪ್ಗಳನ್ನೆಲ್ಲವನ್ನೂ ಕೂಡ ಬೇರೆ ಕಡೆಗೆ ವರ್ಗಾಯಿಸಿರುತ್ತೆ ಅಥವಾ ಉಗ್ರರನ್ನ ಸೇಫ್ ಮಾಡುವಂತ ಪ್ರಯತ್ನವನ್ನ ಪಾಕಿಸ್ತಾನ ಮಾಡಿರುತ್ತೆ. ಆದರೆ ಭಾರತ ಸೀದಾ ಉಗ್ರರು ಇದ್ದಂಥ ಆ ಕ್ಯಾಂಪ್ನ ಕಡೆಗೆ ತನ್ನ ಯುದ್ಧ ವಿಮಾನವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಬಾಂಬನ್ನ ಡ್ರಾಪ್ ಮಾಡಲಾಗತ್ತೆ. ಭಾರತದ ಗುರಿ ಮಿಸ್ ಆಗ್ಲಿಲ್ಲ. ಆ ಡ್ರಾಪ್ ಆದಂಥ ಬಾಂಬ್ಗಳೆಲ್ಲವೂ ಕೂಡ ಸೀದಾ ಉಗ್ರರ ಕ್ಯಾಂಪ್ ಮೇಲೆ ಬಿದ್ದು ಬಿಡುತ್ತೆ. ಹೆಚ್ಚು ಕಡಿಮೆ 300ರಿಂದ 350 ಉಗ್ರರ ತಲೆಗಳೆಲ್ಲವೂ ಕೂಡ ಛಿದ್ರ ಛಿದ್ರ ಆಗಿ ಹೋಗಿಬಿಡುತ್ತೆ. ಕ್ಯಾಂಪ್ ಎಲ್ಲವೂ ಕೂಡ ಸಂಪೂರ್ಣವಾಗಿ ಧ್ವಂಸ ಆಗಿಬಿಡುತ್ತೆ. ಕೇವಲ 21 ನಿಮಿಷದಲ್ಲಿ ಇಂಥದ್ದೊಂದು ಕಾರ್ಯಾಚರಣೆಯನ್ನು ಮುಗಿಸಿ ಭಾರತದ ಯುದ್ಧ ವಿಮಾನಗಳೆಲ್ಲವೂ ಕೂಡ ವಾಪಸ್ ಆಗಿಬಿಡ್ತಾವೆ. ಕೇವಲ 21 ನಿಮಿಷದಲ್ಲಿ ಇಂಥದ್ದೊಂದು ಕಾರ್ಯಾಚರಣೆ ಮುಗಿಯುತ್ತೆ. ಅಲ್ಲಿದ್ದಂಥ ಉಗ್ರರ ತಲೆಗಳೆಲ್ಲವೂ ಕೂಡ ಧ್ವಂಸವಾಗಿ ಹೋಗ್ಬಿಡುತ್ತೆ. ಎಲ್ಲವೂ ಕೂಡ ಅಲ್ಲಿ ಸಂಪೂರ್ಣವಾಗಿ ನಾಶ ಆಗಿ ಹೋಗಿಬಿಡುತ್ತೆ. 26ನೇ ತಾರೀಕು ಮುಂಜಾನೆ ಸಂದರ್ಭದಲ್ಲಿ ಭಾರತ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ ಖಚಿತಪಡಿಸುತ್ತೆ. ಆ ಕಡೆ ಪಾಕಿಸ್ತಾನ ಆರಂಭದಲ್ಲಿ ನಾಟಕ ಆಡುತ್ತೆ, ಏನೇನೋ ಮಾಡುತ್ತೆ, ಯಾವ್ಯಾವ ರೀತಿಯಲ್ಲೂ ಕೂಡ ದಿಕ್ತಪ್ಪಿಸುವಂತ ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ಆಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನ ಏನೇನೋ ಮಾಡಿಬಿಡುತ್ತೆ. ಆದರೆ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಲಭ್ಯ ಆಗಿಬಿಡುತ್ತೆ. ಆದರೆ ಉಗ್ರರ ಸಾವಿಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನ ಮುಚ್ಚಿಡುತ್ತೆ, ಅದನ್ನ ಬಹಿರಂಗಗೊಳಿಸುವಂತ ಪ್ರಯತ್ನವನ್ನ ಮಾಡೋದಿಲ್ಲ ಅಥವಾ ಅದನ್ನ ಆದಷ್ಟು ಗೌಪ್ಯವಾಗಿಡುವಂತ ಪ್ರಯತ್ನವನ್ನೇ ಪಡುತ್ತೆ. ಆದರೆ ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ 300ರಿಂದ 350 ಉಗ್ರರು ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು ಅಂತ ಹೇಳಿ. ಆ ಉಗ್ರರೇನಾದ್ರೂ ಜೀವಂತವಾಗಿ ಇದ್ದಿದ್ದರೆ ಭಾರತಕ್ಕೆ ಇನ್ನಷ್ಟು ತಲೆನೋವಾಗ್ತಿದ್ರು ಅಥವಾ ಭಾರತದಲ್ಲಿ ಇನ್ನಷ್ಟು ವಿಧ್ವಂಸಕ ಕೃತ್ಯಗಳನ್ನ ಅವ್ರು ನಡೆಸ್ತಾ ಇದ್ರು. ಆ ದಾಳಿಯಿಂದ ಆದಂತ ಪ್ರಯೋಜನ ಏನಪ್ಪಾ ಅಂದ್ರೆ, ಒಂದು, ಪಾಕಿಸ್ತಾನಕ್ಕೆ ಭಾರತ ನಡುಕ ಹುಟ್ಟಿಸುವಲ್ಲಿ ಯಶಸ್ವಿ ಆಯಿತು. ಭಾರತದ ವಾಯುಸೇನೆಯ ಸಾಮರ್ಥ್ಯ ಏನು ಅಂತ ಇಡೀ ಜಗತ್ತಿಗೆ ಜಗಜಾಹೀರಾಯಿತು. ಜೊತೆಗೆ ಭಾರತ ಯಾವ ಸಂದರ್ಭದಲ್ಲಿ ಬೇಕಾದರೂ ಪಾಕಿಸ್ತಾನಕ್ಕೆ ತಿರುಗೇಟನ್ನ ಕೊಡಬಹುದು ಎನ್ನುವಂಥ ವಿಚಾರ ಗೊತ್ತಾಯಿತು. ಜೊತೆಗೆ ಉಗ್ರರಿಗೆ ಅದು ಬಹಳ ದೊಡ್ಡ ಮಟ್ಟಿಗೆ ಲಾಸ್. ಒಂದು ದೊಡ್ಡ ಕ್ಯಾಂಪನ್ನು ರೆಡಿ ಮಾಡ್ಕೊಂಡಿದ್ರು, ಸಾಕಷ್ಟು ಉಗ್ರರನ್ನ ಸಾಕಿ ಸಲುತ್ತಾ ಇದ್ರು, ಅವರೆಲ್ಲರೂ ಕೂಡ ನಾಶ ಆದಂಥ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಅವರಿಗೆ ಬಹಳ ದೊಡ್ಡ ಮಟ್ಟಿಗಿನ ಲಾಸ್ ಅಂತ ಹೇಳಿ ಅದು ಗುರುತಿಸಲಾಗುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಪೆಟ್ಟೇನಪ್ಪ ಅಂದ್ರೆ, MiG-21 ಯುದ್ಧ ವಿಮಾನದಲ್ಲಿ ಇದ್ದಂಥ ಅಭಿನಂದನ್ ವರ್ತಮಾನ್ ಆ ಸಂದರ್ಭದಲ್ಲಿ ಅವರು ಇದ್ದಂಥ ಆ ಏರ್ಕ್ರಾಫ್ಟ್ ಪತನಗೊಳ್ಳುತ್ತೆ. LOCಯಿಂದ 7 ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದ ಒಳಗಡೆ ಅವರು ಒಂದು ಹಳ್ಳಿಯಲ್ಲಿ ಹೋಗಿ ಬಿದ್ದು ಬಿಡ್ತಾರೆ. ಆಗ ಅಲ್ಲಿದ್ದಂಥ ಒಂದಷ್ಟು ಸ್ಥಳೀಯರು ಅವರನ್ನ ಹಿಡ್ಕೊಳ್ತಾರೆ. ಆಗ ಅಭಿನಂದನ್ ವರ್ತಮಾನ್ ಭಾರತ್ ಮಾತಾ ಕಿ ಜೈ ಎನ್ನುವಂಥ ಒಂದು ಘೋಷಣೆಯನ್ನು ಕೂಡ ಕೂಗ್ತಾರೆ. ಅದಾದ ಬಳಿಕ ಸ್ಥಳೀಯರಿಗೆ ಗೊತ್ತಾಗುತ್ತೆ ಭಾರತಕ್ಕೆ ಸಂಬಂಧಪಟ್ಟಂತವರು ಅಂತ ಹೇಳಿ ಸ್ಥಳೀಯರು ಅವ್ರನ್ನ ಹಿಡ್ಕೊಳ್ತಾರೆ. ಅದಾದ ಬಳಿಕ ಪಾಕಿಸ್ತಾನ ಸೇನೆ ಅಭಿನಂದನ್ ವರ್ತಮಾನ್ರನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮತ್ತೊಂದು ರೀತಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗುತ್ತೆ. ಭಾರತ ನೇರ ಎಚ್ಚರಿಕೆಯನ್ನು ಕೊಡುತ್ತೆ, ಅಭಿನಂದನ್ ವರ್ತಮಾನ್ರನ್ನ ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತ ಹೇಳಿ. ಅಂತಿಮವಾಗಿ ಮಾರ್ಚ್ 1ನೇ ತಾರೀಕು ಗಡಿಯ ಮೂಲಕ ಭಾರತಕ್ಕೆ ಅಭಿನಂದನನ್ನ ವಾಪಸ್ ಕಳಿಸಲಾಗತ್ತೆ. ಒಟ್ಟಾರೆಯಾಗಿ ಆ ಏರ್ ಸ್ಟ್ರೈಕ್ ಎಲ್ಲ ಅತ್ಯಂತ ಯಶಸ್ವಿಯಾಗಿ ಮುಗಿಯುತ್ತೆ.
ಬಂಧುಗಳೇ, ಈ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ಈಗಲೂ ಕೂಡ ಇಂಥದ್ದೇನಾದರೂ ಆಗಬೇಕು, ಸುಮ್ಮನೆ ಕುತ್ಕೊಳ್ಬಾರ್ದು, ಪಾಕಿಸ್ತಾನಕ್ಕೊಂದು ತಿರುಗೇಟನ್ನು ಕೊಡಬೇಕು ಅನ್ನೋದು ಇಡೀ ಭಾರತೀಯರ ಒತ್ತಾಯ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.